ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಮಕ್ಕಳು ಕೂಡ ಮಲಗಿದ್ರು. ನಾನು ಕೂಡ ಈಗ ಜಸ್ಟ್ ಎದ್ದು ತಾಳಿಗೆ ನಮಸ್ಕಾರ ಮಾಡಿಕೊಂಡು ನನ್ನ ಕೆಲಸಗಳನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. Welcome back to my channel. ಇವತ್ತಿನ ವ್ಲಾಗಲ್ಲಿ ನಾವು ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೊಟೀನ್ ಎರಡು ಮಕ್ಕಳ ಜೊತೆ ಬೇಸಿಗೆ ರಜೆಯಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಈಗ ಕಸ ಗುಡಿಸ್ಕೊತಾ ಇದ್ದೆ. ಮಾರ್ನಿಂಗ್ ಎದ್ಬಿಟ್ಟು ಸ್ವಲ್ಪ ಬಾಗಿಲು ಕಸ ಎಲ್ಲ ಗುಡಿಸ್ಕೊಂಡು, ಅನಂತರ ಮನೆಯಲ್ಲಿ ಸ್ವಲ್ಪ ಕಸ ಗುಡಿಸ್ಕೊಂಡು ಒಳಗಡೆ, ಅದಾದಮೇಲೆ ಎ ಬಿ ಸಿ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ನೀರನ್ನ ಕಾಯಿಸ್ತಾ ಇದ್ದೆ. ಎ ಬಿ ಸಿ ಜ್ಯೂಸ್ ಅಂದರೆ ನಾನಿಲ್ಲಿ ಆ್ಯಪಲ್ನ ಸೇರಿಸಿಲ್ಲ, ಅದ್ರ ಬದಲು ಆಮ್ಲ ಅಂತಂದರೆ ನೆಲ್ಲಿಕಾಯಿನ ಸೇರಿಸ್ಕೊಂಡಿದ್ದೀನಿ. ನನಗೆ ಆ್ಯಪಲ್ ಸ್ವಲ್ಪ ಶೀತ ವಾತಾವರಣ ಮತ್ತು ಫ್ರಿಜ್ಜಲ್ಲಿ ಜಾಸ್ತಿ ದಿನ ಇಡೋದು ಅಷ್ಟು ಒಳ್ಳೆಯದಲ್ಲ ಅನ್ನಿಸ್ತು. ಹಾಗಾಗಿ ನಾನು ಇಲ್ಲಿ ಆ್ಯಪಲ್ನ ಸೇರಿಸ್ಕೊಂಡಿಲ್ಲ. ಕ್ಯಾರೆಟ್, ಬೀಟ್ರೂಟ್ ಮತ್ತು ನೆಲ್ಲಿಕಾಯಿನ ಸೇರಿಸ್ಕೊಂಡು ಮಿಕ್ಸಿಲಿ ಹಾಕಿ ಚೆನ್ನಾಗಿ ರುಬ್ಬಿ ಪೇಸ್ಟ್ ಥರ ಮಾಡಿ ಅದನ್ನು ಐಸ್ ಕ್ಯೂಬ್ ಏನಿರುತ್ತೆ ಅದರಲ್ಲಿ ಹಾಕಿಬಿಟ್ಟು ಅದನ್ನ ಫ್ರೀಸ್ ಮಾಡಿ ಅದನ್ನ ಕ್ಯೂಬ್ ಥರದ್ದನ್ನು ಬಿಸಿನೀರಲ್ಲಿ ಹಾಕಿ ಕುಡಿತೀನಿ. ನಾನು ಡೈಲಿ ಬೇಸಿಸ್ ಆಗಿ ಏನು ಇದನ್ನು ಡ್ರಿಂಕ್ ಮಾಡೋದಿಲ್ಲ. ನಾನು ಇದನ್ನು ಡೇ ಬಿಟ್ಟು ಡೇ ಆಫ್ಟರ್, ಅಂದರೆ ಒಂದಿನ ಬಿಟ್ಟು ಒಂದಿನ ಕುಡಿತೀನಿ. ಈಗ ಬಿಸಿ ಇದ್ದಿದ್ದರಿಂದಾಗಿ ಇದನ್ನು ಇಟ್ಬಿಟ್ಟು ಮ್ಯಾಟ್ಗಳೆಲ್ಲ ಕಸ ಗುಡಿಸಿದ್ನಲ್ಲ, ಅವಾಗ ತೆಗ್ದು ಹಾಕಿದ್ನಲ್ಲ, ಅದನ್ನೆಲ್ಲ ಮತ್ತೆ ತೆಗ್ದು ಹಾಕೋಣ ಅಂತ ಅಂದ್ಬಿಟ್ಟು ತೆಗೆದು ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದೇಳೋ ಟೈಮ್ ಆಗಿತ್ತು. ಈಗ ಹೊರಗಡೆ ಇನ್ನೂ ಸೂರ್ಯ ಮೇಲೆ ಬಂದಿರಲಿಲ್ಲ, ಇನ್ನೂ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದಾಗಿ ಸ್ವಲ್ಪ ಟೈಮ್ ನನಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಹೂವಿನ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ನೋಡ್ತಾ ಇದ್ದೆ. ಇಲ್ಲಿ ಈ ಥರ ಹೂ ಬಿಟ್ಟಿತ್ತು, ಮತ್ತು ತುಳಸಿ ಗಿಡದ ಹತ್ರ ಚೆಂಡು ಹೂಗಳು ಬಿಟ್ಟಿತ್ತು, ಅದನ್ನು ಕೂಡ ನೋಡ್ತಾ ಇದ್ದೆ. ಅಷ್ಟರಲ್ಲಿ ತನ್ವಿಕಾ ಎದ್ಲು. ಹಾಲು ಕಾಯಕ್ಕೆ ಇಟ್ಬಿಟ್ಟು ಅವಳನ್ನ ಸ್ವಲ್ಪ ಹೊತ್ತು ಆಟಾಡ್ಸೋಣ ಅಂತ ಅಂದ್ಬಿಟ್ಟು ಹೊರಗಡೆ ಕರ್ಕೊಂಬಂದೆ. ಹಾಲು ಹಾಲಿಗೆ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಕಾಫಿ ಪುಡಿ ಹಾಕಿ ಕಾಯಿಸಿ ಮಾಡಿಕೊಟ್ರೆ ಚೆನ್ನಾಗಿ ಕುಡಿತಾಳೆ ಅಂತ ಅಂದ್ಬಿಟ್ಟು ಅದನ್ನು ರೆಡಿ ಮಾಡಿದೆ. ಈಗ ಕೂರಿಸ್ಬಿಟ್ಟು ಕುಡ್ಸೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ತನು ನಾನೇ ಕುಡಿತೀನಿ, ನನಗೆ ಕುಡ್ಸೋದು ಬೇಡ, ನಾನೇ ಕುಡಿತೀನಿ ನಾನೇ ಕುಡಿತೀನಿ ಅಂತ ಇದ್ಲು. ಸ್ವಲ್ಪ ಹಠ ಕೂಡ ಮಾಡ್ತಾಯಿದ್ಲು. ನಾನು ಹೇಳ್ತಾ ಇದ್ದೆ ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಇಲ್ಲ ನಾನೇ ಕುಡಿತೀನಿ ನಾನೇ ಕುಡಿತೀನಿ ಅಂತ ಹೇಳ್ತಾಯಿದ್ಲು. ಸರಿ ಆಯಿತು ನೀನೇ ಕುಡಿ ಅಂತ ಹೇಳಿದೆ. ಅವಳಿಗೆಲ್ಲ ಕೆಲಸನೂ ಅವಳೇ ಮಾಡಬೇಕು ಅಂತ ಇಷ್ಟಪಡ್ತಾಳೆ.
ಹೌದು, ಡ್ರೆಸ್ ಹಾಕೋಬೇಕಾದ್ರೂ ಅಷ್ಟೇ ಶಾರ್ಟ್ಸ್ ನಾನೇ ಹಾಕ್ಕೊತೀನಿ ಅಂತಾಳೆ, ತಲೆ ಬಾಚೋಕೆ ನಾನೇ ಬಾಚ್ಕೊತೀನಿ ಅಂತಾಳೆ. ಆಮೇಲೆ ಕುಡ್ಸೋಕೆ ಹೋದ್ರೂ ನೀರು ಕುಡ್ಸೋಕೆ ಹೋದ್ರು ಇಲ್ಲ ನಾನೇ ಕುಡಿತೀನಿ ಅಂತಾಳೆ, ಊಟ ಮಾಡ್ಸೋಕೆ ಹೋದ್ರೂ ಇಲ್ಲ ನಾನೇ ಮಾಡ್ತೀನಿ ಅಂತ ಅಂತಾಳೆ. ಸ್ವಲ್ಪ ಇಂಡಿಪೆಂಡೆಂಟ್ ಅಂತ ಹೇಳ್ಬೋದು. ಜಾಸ್ತಿ ನನ್ನ ಕೈಲಿ ಏನೂ ಕೆಲಸ ಮಾಡಿಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ನನಗೆ ಕೂಡ ಅವಳು ಏನೇ ತಿನ್ನೋದಿದ್ರು ಏನು ಕುಡಿಯೋದಿದ್ರು ಫಸ್ಟ್ ನನಗೆ ಕೊಡ್ತಾಳೆ, ಇಲ್ಲ ತಿನ್ನಬೇಕಾದ್ರಾದ್ರೂ ಕೊಡ್ತಾಳೆ. ಒಟ್ಟಿಗೆ ಕೊಡೋದಂತೂ ಮಿಸ್ ಮಾಡೋದಿಲ್ಲ. ನನಗೆ ಕೊಟ್ಟೇ ಕೊಡ್ತಾಳೆ. ಅವಳು ಏನು ತಿಂದರೂ ನನಗೆ ಒಂದು ಸ್ವಲ್ಪ ಭಾಗ ಕೊಟ್ಟೇ ಕೊಡ್ತಾಳೆ. ಮಕ್ಕಳು ಒಂಥರ ಅದೊಂಥರ ಎಮೋಷ್ನಲ್ ಮೂಮೆಂಟ್ ಮತ್ತು ಕನೆಕ್ಷನ್ ಅಂತ ಹೇಳ್ತಾರಲ್ಲ ತಾಯಿಗೂ ಮತ್ತು ಮಕ್ಕಳಿಗೂ, ಆ ಥರ ಅಂತ ಹೇಳ್ಬೋದು. ಈಗ ಅವಳು ಪಾಪುನ ಕೂರಿಸ್ಕೊಂಡು, ಅಂದರೆ ಗೊಂಬೆ, ಅವಳು ಗೊಂಬೆನ ಕೂರಿಸ್ಕೊಂಡು ಪಾಪುಗೆ ನಾನು ಕುಡಿಸ್ತೀನಿ, ಕಾಫಿ ಕುಡಿಸ್ತೀನಿ ಅಂತ ಅಂದ್ಬಿಟ್ಟು ನೀನು ಹೋಗಮ್ಮ ಅಂತ ಹೇಳ್ತಾ ಇದ್ಲು. ನಾನು ಇಲ್ಲ ಇಲ್ಲ ನಾನು ನೋಡ್ತೀನಿ ಹೆಂಗೆ ಕುಡಿಸ್ತೀಯ ಪಾಪುಗೆ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದೆ ಫ್ರಂಟಲ್ಲಿ. ಈಗ ಪಾಪುಗೆ ಹಾಲು ಕುಡಿಸ್ತೀನಿ ನಾನು ಅಂತ ಅಂದ್ಬಿಟ್ಟು ಸ್ಪೂನಲ್ಲಿ ತಗೊಂಡು ತಗೊಂಡು ಪಾಪು ಬಿದ್ದೋಯ್ತು ಅಂತ ಅಂದ್ಬಿಟ್ಟು ಅದನ್ನು ಕೂರಿಸಿ ತಗೋ ಪಾಪು ತಗೋ ಪಾಪು ಕುಡಿ ಕುಡಿ ಅಂತ ಕುಡಿಸ್ತಾಯಿದ್ಲು. ಮಕ್ಕಳು ಹೀಗೆಲ್ಲ ಮಾಡೋದನ್ನ ನೋಡ್ತಾಯಿದ್ರೆ ಎಷ್ಟು ಕ್ಯೂಟ್ ಅನಿಸುತ್ತೆ ಅಲ್ವ. ನಾವು ಕೂಡ ಚಿಕ್ಕದ್ರಲ್ಲಿರ್ಬೇಕಾದ್ರೆ ಈ ಥರ ಎಲ್ಲ ಮಾಡ್ತಾಯಿದ್ವಿ, ಅದೆಲ್ಲ ಮತ್ತೆ ನೆನಪಾಗ್ತಾಯಿತ್ತು. ಈಗ ನೋಡಿ ಯಾವ ಥರ ಕುಡಿಸ್ತಾಳೆ ಅಂತ ಅಂದ್ಬಿಟ್ಟು ಈಗ ಪಾಪುಗೆ ಸ್ವಲ್ಪ ನನಗೆ ಸ್ವಲ್ಪ, ಪಾಪುಗೆ ಸ್ವಲ್ಪ ನನಗೆ ಸ್ವಲ್ಪ ಅಂತ ಕುಡಿಸ್ತಾ ಇದ್ಲು. ನಾನು ಸರಿ ಮಗು ಆಟಾಡ್ಕೊಳ್ಳಿ, ಇನ್ನೂ ಟೈಮ್ ಇದೆಯಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ, ಇನ್ನೂ ಮಾರ್ನಿಂಗ್ ಆಗಿದ್ದರಿಂದಾಗಿ ಅಷ್ಟೇನು ಟೈಮ್ ಆಗಿರಲಿಲ್ಲ. ಹಾಗಾಗಿ ಇವ್ರ ಅಣ್ಣ ಕೂಡ ಜಸ್ವಿ ಕೂಡ ಎದ್ದಿರಲಿಲ್ಲ, ಮಲಗಿದ್ದ. ಆಟಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಅವಳ ಜೊತೆನೇ ಕೂತಿದ್ದೆ. ಅವಳು ಸ್ವಲ್ಪ ಸ್ವಲ್ಪ ಸ್ಪೂನಲ್ಲಿ ತಗೊಂಡು ಕುಡಿಸ್ತಾ ಇದ್ಲು. ಈಗ ಲೋಟದಲ್ಲೇ ತೊಗೊಂಡು ಕುಡಿಸ್ಬಿಟ್ಟು ಆಮೇಲೆ ಅವಳು ಕುಡಿದ್ಬಿಟ್ಟು ಖಾಲಿ ಮಾಡಿದ್ಲು. ಖಾಲಿ ಮಾಡಿಬಿಟ್ಟು ಈಗ ಗ್ಲಾಸ್ನೂ ಅಷ್ಟೇ, ಅವಳು ಕುಡ್ದಿದ್ದ ಗ್ಲಾಸ್ ಏನಿರುತ್ತೆ ಅದನ್ನು ನೀಟಾಗಿ ಎಲ್ಲನೂ ಜೋಡಿಸ್ಬಿಟ್ಟು ಸಿಂಕಲ್ಲಿ ಹಾಕ್ತಾಳೆ. ಮತ್ತು ಏನಾದರೂ ಪೊರಕೆ ತಂದುಕೊಡು, ಮತ್ತು ಏನಾದರೂ ತಂದುಕೊಡು ಅಂದರೆ ನೀಟಾಗಿ ಎಲ್ಲಿತ್ತೋ ಅಲ್ಲೇ ಇಡ್ತಾಳೆ, ಮತ್ತೆ ತಂದು ಕೊಡ್ತಾಳೆ. ಅದೆಲ್ಲ ಚೆನ್ನಾಗಿ ಮಾಡ್ತಾಳೆ. ಈಗ ಗೊಂಬೆ ತೊಗೊಂಡು ನಾನು ಆಟ ಆಡೋಕೆ ಹೋಗ್ತೀನಿ ಪಾಪು ಜೊತೆ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ಲು. ಸರಿ ಆಟಾಡ್ಕೊ ಅಂತ ಅಂದ್ಬಿಟ್ಟು ನಾನು ಕೂಡ ಹೊರಗಡೆ ಅವಳ ಜೊತೆ ಬಂದೆ. ಈಗ ಇಬ್ಬರು ಕೂತ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆನೇ ಕೂತಿದ್ವಿ. ಈಗ ಪಾಪುಗೆ ಡ್ಯಾನ್ಸ್ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಅವಳು ಪಾಪು ಜೊತೆ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ನಾನು ಕೂಡ ಮಾಡು ಮಾಡು ಅಂತ ಹೇಳ್ತಾಯಿದ್ದೆ. ಆವಾಗ ಪಾಪು ಜೊತೆ ಡ್ಯಾನ್ಸ್ ಮಾಡ್ತೀನಿ ಅಂತ ಡ್ಯಾನ್ಸ್ ಮಾಡಿಸ್ತಾ ಇದ್ಲು ತನು. ಮಕ್ಕಳಿರುವಾಗ ಮಕ್ಕಳು ಏನು ಮಾಡಿದ್ರೂ ಅದು ನೋಡೋಕ್ಕೆ ಚೆಂದ ಅಂತ ಅನಿಸುತ್ತೆ. ಮತ್ತು ಮಕ್ಕಳು ಏನೇ ಮಾಡಿದರೂ ಅದು ನಿಷ್ಕಲ್ಮಶವಾಗಿ ಕಾಣಿಸುತ್ತೆ. ಏನು ಅದರಲ್ಲಿ ನಮಗೆ ಒಂಥರ ಸಂತೋಷ, ಚಿಕ್ಕ ಪುಟ್ಟದ್ರಲ್ಲೂ ಸಂತೋಷ ಕಾಣೋದನ್ನ ಮಕ್ಕಳಿಂದ ನಾವು ಕಲಿಬೋದು.
ಈಗ ನಿಂತ್ಕೊಂಡು ನೋಡ್ತಾಯಿದ್ಲು ಪಾಪು. ಇವಾಗ ಸೈಲೆಂಟ್ ಆಗಿದ್ದಾಳಲ್ಲ ಅಂದ್ಬಿಟ್ಟು ನಾನು ರೈಸಿಗೆ ಇಟ್ಬಿಟ್ಟು ಅಷ್ಟರೊಳಗೆ ನಮ್ಮ ಮನೆಯವ್ರು ಬಂದರು ಅಂತ ಅವರಿಗೂ ಸ್ವಲ್ಪ ಹಾಲು ಮತ್ತು ಬೂಸ್ಟ್ ಹಾಕಿ ಕಲಸಿ ಅವ್ರಿಗೆ ಕೂಡ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು, ಅಂದರೆ ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಅವ್ರಿಗೆ ಫಸ್ಟ್ ಬೂಸ್ಟ್ ಹಾಕಿ ಕೊಟ್ಟರೆ ಅವ್ರು ಕುಡಿದ್ರೆ ಅವ್ರಿಗೆ ಒಂದು ಸ್ವಲ್ಪ ಹೊಟ್ಟೆ ಹಸಿವು ಅನ್ನೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವರಿಗೆ ಕಲಸಿ ಕೊಡ್ತಾಯಿದ್ದೆ. ನನಗೆ ಏನೇ ಕಾಫಿ ಆಗಲಿ ಟೀ ಆಗಲಿ ಅಥವಾ ಹಾಲಾಗಲಿ ಮಾಡಿದಾಗ ಅದು ಈ ಥರ ನೊರೆ ಇರಬೇಕು, ಆವಾಗಲೇ ನನಗೆ ಕುಡಿಯೋಕ್ಕೆ ಇಷ್ಟ ಆಗುತ್ತೆ. ನಾನು ಕೊಡ್ಬೇಕಾದ್ರೂ ಅಷ್ಟೇ ಎಲ್ಲರಿಗೂ ಫಸ್ಟ್ ಈ ಥರ ಒಂದು ಗ್ಲಾಸಿಂದ ಒಂದು ಗ್ಲಾಸಿಗೆ ಹಾಕಿ ಚೆನ್ನಾಗಿ ಆರಿಸಿ ಕೊಡ್ತೀನಿ, ಆವಾಗ ನೊರೆ ಚೆನ್ನಾಗಿ ಬಂದಿರುತ್ತೆ. ಈಗ ಅವ್ರಿಗೆ ಕೊಟ್ಟಾಯಿತು. ಈಗ ಎ ಬಿ ಸಿ ಜ್ಯೂಸ್ ಏನಿತ್ತು ಅದನ್ನ ಇಟ್ಟಿದ್ದೆ, ಅದು ಬಿಸಿ ಕೂಡ ಆರಿತ್ತು. ಈಗ ನಾನು ಕುಡಿಯೋಣ ಅಂತ ಅಂದ್ಬಿಟ್ಟು ತಗೊಂಡೆ. ಈ ಜ್ಯೂಸ್ ಏನಿದೆ ಇದು ನಿಮಗೆ ಯಾವ ಟೇಸ್ಟ್ ಬರುತ್ತೆ ಅಂದರೆ ಸ್ವಲ್ಪ ಕಹಿ ಬರುತ್ತೆ. ಏಕೆಂದರೆ ನಾನು ಇದರಲ್ಲಿ ಆಮ್ಲ ಸೇರಿಸಿರೋದ್ರಿಂದಾಗಿ, ನೆಲ್ಲಿಕಾಯಿ ಸೇರಿಸಿರೋದ್ರಿಂದಾಗಿ ಸ್ವಲ್ಪ ಕಹಿ ಬರುತ್ತೆ. ಕುಡಿಬೇಕಾದ್ರೆ ಸ್ವಲ್ಪ ಕುಡಿಬೇಕು ಅಂತ ಅನಿಸಲ್ಲ. ಸ್ವಲ್ಪ ನೀವು ಬೇಕಂದರೆ ನೀವು ಅದಕ್ಕೆ ಉಪ್ಪು ಕೂಡ ಸೇರಿಸ್ಕೋಬೋದು, ನಿಮ್ಮ ಇಷ್ಟ. ನಾನಿಲ್ಲಿ ಏನು ಸೇರಿಸ್ಕೊತಾ ಇಲ್ಲ, ಹಾಗೆ ಕುಡಿತಾ ಇದ್ದೀನಿ. ಸ್ವಲ್ಪ ಕಹಿ ಕಹಿ ಅನ್ನಿಸ್ತಾ ಇದೆ. ಆಮೇಲೆ ಕೊನೆಯದಾಗಿ ಜಾಸ್ತಿ ಕಹಿನೇ ಅನ್ನಿಸ್ತಾ ಇತ್ತು, ಆವಾಗ ಕುಡಿಯೋಕೆ ಒಂದು ಸ್ವಲ್ಪ ಒಂಥರ ಅನ್ನಿಸ್ತಾ ಇತ್ತು. ಅದಾದ ನಂತರ ಮಿಷಿನ್ಗೆ ಬಟ್ಟೆ ಹಾಕಿದರು ನಮ್ಮ ಮನೆಯವರು. ನಾನು ತೆಗೆದು ಒಣಗಾಕ್ತೀನಿ ಬಿಡಿ ನಾನೇ ಅಂತ ಅಂದೆ. ಸರಿ ಆಯಿತು, ನಾನು ಮಗು ನೋಡ್ಕೊತೀನಿ, ನೀನು ಒಣಗಾಕ್ಬಿಟ್ಟು ಬಾ ಅಂತ ಅಂದರು. ನಾನು ಈಗ ಮೇಲೆ ಹೋಗ್ಬಿಟ್ಟು ಬಟ್ಟೆನ ಒಣಗಾಕಿ ಬರೋಣ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ಹೋಗ್ತಾಯಿದ್ದೀನಿ. ಬೆಳಗ್ಗೆನೇ ಏನು ಬಟ್ಟೆ ಒಣಗಾಕೋದು ಹಾಕ್ಬಿಟ್ರೆ ಮಧ್ಯಾಹ್ನದಷ್ಟೊತ್ತಿಗೆ ಅದು ಬಟ್ಟೆ ಒಣಗಿರುತ್ತೆ. ಆವಾಗ ಮಧ್ಯಾಹ್ನ ಏನು ಈಗ ತಿಂಡಿ ಆಗಿರುತ್ತೆ, ಅಡುಗೆ ಇನ್ನೇನು ಮೂರು ಗಂಟೆ ಮೇಲೆ ಮಾಡ್ತೀನಿ. ಹಾಗಾಗಿ ಈಗ ಬಟ್ಟೆ ಒಣಗಿದ್ದಾಗ ಮಡ್ಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಕೆಲಸನೂ ಮುಗಿಯುತ್ತೆ. ಈಗ ಇದೆಲ್ಲ ಮಾಡಿ ತಿಂಡಿ ಮಾಡಿ ಅಡುಗೆ ಮಾಡಿ ಮತ್ತೆ ಬಟ್ಟೆನ ಮೇಲೆ ಹಾಕಿ ಮತ್ತೆ ತಗೊಬಂದು ಅದೆಲ್ಲ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಫ್ರೀ ಇರ್ಬೇಕಾದ್ರೆ ಬೆಳಗ್ಗೆನೇ ಒಣಗಾಕ್ಬಿಟ್ರೆ ಮಧ್ಯಾಹ್ನ ಸ್ವಲ್ಪ ಫ್ರೀ ಇದ್ದಾಗ ತಗೊಬಂದು ಮಡ್ಚಿಟ್ಕೊಬೋದು ಅಂತ ಅಂದ್ಬಿಟ್ಟು ನಾವು ಯಾವಾಗಲೂ ಮಾರ್ನಿಂಗ್ ಟೈಮೇ ಹಾಕ್ಬಿಟ್ಟು ಒಣಗಿಸ್ಬಿಡ್ತೀವಿ. ಅದೇ ರೀತಿ ಇವತ್ತು ಒಣಗಿಸ್ಕೊತಾ ಇದ್ದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟು ನಾನು ಈ ಥರ ಕೆಲಸ ಮಾಡಿಕೊಂಡ್ರೆ ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಮನೆಯವ್ರು ಕೆಲಸ ಮಾಡ್ಕೊತಾರೆ. ಈಗ ಅವರು ನಾನೇನಾದ್ರು ಅಡುಗೆ ಮಾಡಬೇಕಾದ್ರೆ ಅವ್ರು ತಂದು ಒಣಗಾಕ್ತಾರೆ, ಅವರು ಸ್ವಲ್ಪ ನೆಲ ಒರೆಸ್ಕೊಡ್ತಾರೆ, ದೇವ್ರ ಪೂಜೆ ಮಾಡಿಕೊಡ್ತಾರೆ, ಈ ಥರ ಏನಾದ್ರು ಕೆಲಸ ಮಾಡಿಕೊಡ್ತಾರೆ. ಅವರು ಏನಾದರೂ ಸ್ವಲ್ಪ ಆಗಲಿಲ್ಲ ಅವ್ರ ಕೈಲಿ ಅಂದಾಗ ನಾನು ಮಾಡ್ಕೊತೀನಿ. ಈ ಥರ ನಾವು ಸ್ವಲ್ಪ ಸ್ವಲ್ಪ ಶೇರ್ ಮಾಡಿಕೊಂಡು ಮನೆ ಕೆಲಸಗಳನ್ನಾಗಲಿ ಮಕ್ಕಳು ನೋಡ್ಕೊಳ್ಳೋದಾಗಲಿ ಮಾಡ್ಕೊತೀವಿ. ಅವರು ಕೆಲ್ಸಕ್ಕೆ ಹೋದಾಗ ನಾನೇ ಮಕ್ಕಳು ನೋಡ್ಕೊಳ್ಳೋದಾಗ ಇದನ್ನು ಅದನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊತೀನಿ. ಅವ್ರು ಮನೇಲಿದ್ದಾಗ ಆದಷ್ಟು ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಹಾಗಾಗಿ ನಮಗೆ ಇಬ್ಬರೇ ಇದ್ದರೂ ಕೂಡ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿದೆ ಅಂತ ಹೇಳ್ಬೋದು. ಈಗ ಒಣಗಿಸಿ ಆಯಿತು. ಈಗ ಕೆಳಗೆ ಬಂದುಬಿಟ್ಟು ತನುಗೆ ಟಿ ವಿ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಟಿ ವಿ ಹಾಕ್ಕೊಡ್ತಾಯಿದ್ದೆ. ಅವಳಿಗೆ ಬಿಸ್ಕೆಟ್ ಏನಾದರೂ ಹಾಕ್ಕೊಟ್ರೆ ಸುಮ್ಮನೆ ತಿಂತ ನೋಡ್ತಿರ್ತಾಳೆ. ಆವಾಗ ನಾನು ಅಂದರೆ ಗೊಜ್ಜು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಗೊಜ್ಜು ಮಾಡೋಣ, ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದು ಮಾಡ್ಬೋದು. ಅವಳು ಟಿ ವಿ ನೋಡ್ತಾ ಇದ್ದಾಗ ನನಗೆ ಸ್ವಲ್ಪ ಟೈಮ್ ಸಿಗುತ್ತಲ್ಲ, ಆವಾಗ ನೀಟಾಗಿ ಅಡುಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಅವಳಿಗೆ ಹಾಕ್ಕೊಟ್ಟೆ. ಈಗ ಜಸ್ವಿಕ್ ಎದ್ನ ಅಂತ ನೋಡ್ತಾಯಿದ್ದೆ, ಅವನು ಎದ್ದಿರಲಿಲ್ಲ. ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಅವನೇ ಎದ್ದೇಳ್ತಾನೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಈಗ ಇದೊಂದು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇದು ಪ್ಯಾಕ್ ಆಗು ಯೂಸ್ ಮಾಡ್ಬೋದು, ಫೇಸ್ ವಾಶ್ ಆಗು ಯೂಸ್ ಮಾಡ್ಬೋದು. ಇದೇನು ಅಂತ ಆಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ಈ ಪೌಡರ್ನ ಮನೆಯಲ್ಲೇ ಮಾಡ್ಕೋಬೋದು, ತುಂಬಾ ಯೂಸ್ ಆಗುತ್ತೆ. ಸ್ಕ್ರಬ್ ರೀತಿಯೂ ಯೂಸ್ ಆಗುತ್ತೆ, ಫೇಸ್ ವಾಶ್ ಥರನೂ ಯೂಸ್ ಆಗುತ್ತೆ, ಪ್ಯಾಕ್ ಥರನೂ ಯೂಸ್ ಆಗುತ್ತೆ. ಇದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಈಗ ಜಸ್ವಿಕ್ ಅಷ್ಟರಲ್ಲಿ ಎದ್ದಿದ್ದ, ಒಂದು ಫೈವ್ ಮಿನಿಟ್ಸ್ ಆಗಿತ್ತು. ಅವನು ಕೂಡ ಎದ್ದ ತಕ್ಷಣ ಬ್ಯಾಟು ಬಾಲು ಅಂತ ಅಂದ್ಬಿಟ್ಟು ಹುಡ್ಕಾಡ್ತಿದ್ದ ಸ್ವಲ್ಪ. ಆಮೇಲೆ ತೆಕ್ಕೊಟ್ಟೆ. ಆಮೇಲೆ ತಗೊಂಡು ಅವನು ಆಟಾಡೋ ಮೂಡಲ್ಲಿ ಇದ್ದಿದ್ದರಿಂದಾಗಿ ಸರಿ ಅಂತ ಅಂದ್ಬಿಟ್ಟು ನಾನು ಅವನ್ನ ಸ್ವಲ್ಪ ಬಿಸ್ಕೆಟ್ ಅದು ಇದು ಏನಾದರೂ ಹಾಕ್ಕೊಟ್ಬಿಟ್ಟು ಕೂರ್ಸೋಣ ಅಂತ ಅಂದ್ಕೊಂಡೆ. ಬಿಸ್ಕೆಟ್ ಅವ್ನ ಕೈಲಿ ಕೊಟ್ಬಿಟ್ಟು ನಾನಿವಾಗ ಫೇಸ್ ವಾಶ್ ಮಾಡೋಣ ಅಂತ ಬಂದ್ವಿ. ಇದು ಸ್ಕ್ರಬ್ ಏನು ಅಂತ ಅಂದರೆ ಕಡಲೆ ಹಿಟ್ಟು, ಅರಿಶಿನ ಪುಡಿ, ಅಕ್ಕಿ ಹಿಟ್ಟು, ಹೆಸರು ಕಾಳು ಅಂದರೆ ಗ್ರೀನ್ ಕಲರು ಕಾಳು ಬರುತ್ತಲ್ಲ, ಅದನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ಹೊಡ್ಕೋಬೇಕು. ಅದು ಒಂಥರ ಸ್ಕ್ರಬ್ ರೀತಿ ಆಗುತ್ತೆ. ಆವಾಗ ನೀವು ಅದನ್ನು ಫಸ್ಟು ಈ ಥರ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಪ್ಯಾಕ್ ಥರ ಹಚ್ಕೋಬೇಕು. ಅದಾದ ನಂತರ ಮುಖ ತೊಳಿಬೇಕಾದ್ರೆ ಇದನ್ನು ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ನೀರು ತಗೊಂಡು ಅದನ್ನು ಸ್ಕ್ರಬ್ ರೀತಿ ಮುಖದಲ್ಲೆಲ್ಲ ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ತೊಳ್ಕೊಂಡ್ರೆ ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ನು, ಮತ್ತು ಪಿಂಪಲ್ಸ್ ಏನು ಕಲೆ ಇರುತ್ತೆ ಅದೆಲ್ಲ ಹೋಗುತ್ತೆ. ಮತ್ತು ಇದು ಸ್ಕಿನ್ನನ್ನು ಬ್ರೈಟ್ ಕೂಡ ಮಾಡುತ್ತೆ. ನೀವೀಗ ರಿಸಲ್ಟ್ ಇವಾಗ ನೋಡ್ತೀರಾ, ಬ್ರೈಟ್ ಕೂಡ ಮಾಡುತ್ತೆ. ಮತ್ತು ಡೆಡ್ ಸ್ಕಿನ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ. ಮೂಗತ್ರ ಮತ್ತು ತುಟಿ ಸುತ್ತ ಏನಿರುತ್ತೆ, ಕಣ್ಣತ್ರ, ಹಣೆ ಹತ್ರ ಡೆಡ್ ಸ್ಕಿನ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ. ತುಂಬಾ ಯೂಸ್ಫುಲ್ ಅನ್ನಿಸ್ತು ನನಗೆ. ಇದು ನಾನೇ ಮಾಡ್ಕೊಂಡಿದ್ರಿಂದಾಗಿ ನನಗೆ ರಿಸಲ್ಟ್ ಚೆನ್ನಾಗಿ ಬಂತು. ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕತ್ತಿಗೆ ಕೂಡ ಹಚ್ಕೋಬೋದು. ಈಗ ನಾವೀಗ ಮುಖಕ್ಕೆ ಹಚ್ಕೊಂಡಿರ್ತೀವಿ, ಮುಖನೇ ಒಂದು ಕಲರ್ ಇರುತ್ತೆ, ಕತ್ತೆ ಒಂದು ಕಲರ್ ಇರುತ್ತೆ. ಆ ಈ ಅನ್ಇವನ್ ಸ್ಕಿನ್ ಕೂಡ ಇದರಿಂದ ಹೋಗುತ್ತೆ. ಈಗ ಫೇಸ್ ವಾಶ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ರಿಸಲ್ಟ್ ಈ ಥರ ಕಾಣುತ್ತೆ ನೋಡಿ. ಇನ್ಸ್ಟೆಂಟಾಗಿ ನಿಮಗೆ ಸಾಫ್ಟ್ ಅಂತ ಅನಿಸುತ್ತೆ, ಸ್ಕಿನ್ನ ನೋಡೋಕ್ಕೂ ಅನಿಸುತ್ತೆ, ಮತ್ತು ಟಚ್ ಮಾಡಿದಾಗ ಕೂಡ ಸಾಫ್ಟ್ ಅಂತ ಅನಿಸುತ್ತೆ. ಜಸ್ವಿಕ್ ಕೂಡ ನನಗೆ ಬಿಸ್ಕೆಟ್ ಹಾಕ್ಕೊಡಮ್ಮ ಅಂತಂದೆ, ನಾನು ಸರಿ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ದೆ. ಇದಾದ ನಂತರ ಸ್ವಲ್ಪ ತನುನು ಜಸ್ವಿಕ್ನು ಇಬ್ಬರೂ ಟಿ ವಿ ನೋಡಿ ಅಂತ ಹೇಳ್ಬಿಟ್ಟು ಅವರಿಗೆ ಹಾಕ್ಕೊಟ್ಬಿಟ್ಟು ಅವರಿಬ್ಬರು ಈಗ ಖುಷಿಯಾಗಿ ಆಟಾಡ್ತಾಯಿದ್ರು. ಹಾಯ್ ಬಾಯ್ ಅಂತ ಹೇಳ್ಕೊಂಡು ಜಸ್ವಿಕ್ ನೋಡಿ ಒಬ್ಬರು ಒಂಥರ ಇದ್ದರೆ ಒಬ್ಬರು ಒಂಥರ ಇರ್ತಾರೆ. ಎರಡೂ ಮಕ್ಕಳು ನನ್ನ ಮಕ್ಕಳೇ ಆದರೂ ಕೂಡ ಅವನು ಮೂಡಿ, ಇವಳು ತುಂಬ ಆ್ಯಕ್ಟಿವು. ಈಗ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆ ಮಾಡಿಕೊಂಡೆ. ರೈಸ್ ಕೂಡ ಮಾಡಿದ್ದೆ, ದೋಸೆ ಕೂಡ ಮಾಡಿಕೊಂಡೆ. ಇದ್ರ ಜೊತೆಗೆ ನಾನು ಮೊಟ್ಟೆ ಗೊಜ್ಜನ್ನು ಮಾಡಿದ್ದೆ. ಅದರ ರೆಸಿಪಿನ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಈಗಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈಗ ದೋಸೆನ ಸರ್ವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲೇಟಿಗೆ ಹಾಕ್ಕೊತಾ ಇದ್ದೆ. ನೋಡಿ, ಇದಂತೂ ತುಂಬ ಅಲ್ಟಿಮೇಟ್ ಆಗಿತ್ತು, ತುಂಬಾ ರುಚಿಯಾಗಿತ್ತು. ದೋಸೆ ಜೊತೆನೂ ಅಷ್ಟೇ, ಅನ್ನದ ಜೊತೆನೂ ಅಷ್ಟೇ, ತುಂಬ ತುಂಬಾ ಚೆನ್ನಾಗಿತ್ತು. ನಾನಂತೂ ಇನ್ನೊಂದು ಸ್ವಲ್ಪ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು, ಅಷ್ಟೊಂದು ಚೆನ್ನಾಗಿತ್ತು, ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ಈ ರೆಸಿಪಿನ ಖಂಡಿತ ಈಗಲೇ ಹೋಗಿ ನೋಡಿ, ಈಗಲೇ ಹೋಗಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದಾದ ನಂತರ ಮಕ್ಕಳಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಅವ್ರನ್ನ ಆಟ ಆಡೋಕೆ ಬಿಟ್ಟೆ. ಅವರು ಕೂಡ ಈ ಥರ ರೀತಿ ಆಟ ಆಡ್ಕೊತಾಯಿದ್ರು ಪಕ್ಕದ ಮನೆ ಹುಡುಗರ ಜೊತೆ. ಈ ರೀತಿ ರೋಡಲ್ಲೇ ಆಡೋದು ಅಂದರೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಮನೇಲಿ ಎಷ್ಟೇ ನೀವು ಕಟ್ಟಾಕಿ, ಎಷ್ಟೇ ನೀವು ಡಿಸಿಪ್ಲಿನಾಗಿ ಇಟ್ಕೊಂಡಿದ್ರೂ ಇಟ್ಕೊಳ್ಳೋಕ್ಕಾಗೋದಿಲ್ಲ ಮಕ್ಕಳನ್ನ. ಬೇಸಿಗೆ ರಜಾ ಅಂತ ಬಂದರೆ ಅವರು ಮನೇಲಿರೋಕ್ಕೆ ಇಷ್ಟಪಡಲ್ಲ. ಅದು ಬಿಸಿಲಾಗಲಿ, ಮಳೆ ಆಗಲಿ, ಚಳಿ ಆಗಲಿ, ಗಾಳಿ ಆಗಲಿ ಹೊರಗಡೆ ಹೋಗಲೇಬೇಕು. ಒಂದು half an hour one hour ಆದರೂ ಬಿಡಲಿಲ್ಲ ಅಂದರೆ ಅವರು ನಾವೇ ಬಿಡೋ ಥರ ಮಾಡಿಬಿಡ್ತಾರೆ, ಅಷ್ಟೊಂದು ಹಠ ಮಾಡಿಬಿಡ್ತಾರೆ. ಹಾಗಾಗಿ ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮಾರ್ನಿಂಗ್ ಮಾರ್ನಿಂಗೇ ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದೆ. ನಾನು ತೆಗಿಲಿಲ್ಲ ಅಂದರೂ ಒಂದೊಂದು ಸತಿ ನನ್ನ ಮಗನೇ ಗೇಟ್ ತಕ್ಕೊಂಡು ಹೊರಗಡೆ ಹೋಗ್ಬಿಡ್ತಾನೆ. ಈಗ ಅವನಿಗೆ ತುಂಬ ಒಂದು ಸ್ವಲ್ಪ ಹೈಟ್ ಇದ್ದಾನೆ ಗೇಟಷ್ಟು, ಹಾಗಾಗಿ ಅವನೇ ತಕ್ಕೊಂಡು ಹೋಗ್ಬಿಡ್ತಾನೆ. ಪಕ್ಕ ಪಕ್ಕದ ಮನೆ ಪಾಪು ಜೊತೆ ತುಂಬ ಚೆನ್ನಾಗಿ ಆಟ ಆಡ್ಕೊತಾ ಇದ್ದರು. ನನಗೆ ಕೂಡ ನೋಡಿ ಖುಷಿ ಆಯಿತು. ಈಗ ಮಕ್ಕಳು ಮಕ್ಕಳ ಜೊತೆ ಬೆರೆತಾಗ ಅವರಿಗೆ ಮೈಂಡ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ನಾ ಮಾತಾಡೋದು ಟಾಕಿಂಗ್ ಸ್ಕಿಲ್ ಆಗಲಿ, ಅಥವಾ ಯಾವ ರೀತಿ ವರ್ತಿಸಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಫ್ರೆಂಡ್ಶಿಪ್ ಮಾಡಬೇಕು, ಯಾವ ರೀತಿ ನಾವು ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡಬೇಕು ಅಂತ ಎಲ್ಲ ಚೆನ್ನಾಗಿ ಐಡಿಯಾ ಬರುತ್ತೆ. ಮಕ್ಳ ಜೊತೆ ಮಕ್ಕಳು ಸ್ವಲ್ಪ ಬೆರೆಯೋಕೆ ಬಿಡಬೇಕು. ಸ್ವಲ್ಪ ಹೊತ್ತು ಅವರು ಕಿತ್ತಾಡ್ತಾರೆ, ಸ್ವಲ್ಪ ಹೊತ್ತು ಹೊಡೆದಾಡ್ತಾರೆ, ಆಮೇಲೆ ನೋಡಿದ್ರೆ ಸ್ವಲ್ಪ ಚೆನ್ನಾಗೇ ಇರ್ತಾರೆ. ಆಗ ನಾವು ಪಕ್ಕದಲ್ಲೇ ಇದ್ದು ನೋಡಿಕೊಂಡ್ರೆ ಸರಿ ಹೋಗುತ್ತೆ. ಮಕ್ಕಳನ್ನ ಹೊರಗಡೆ ಬಿಟ್ಟಷ್ಟು ಅವರಿಗೆ ನೇಚರಲ್ಲಿ ಕನೆಕ್ಟ್ ಆದಷ್ಟು ಅವರಿಗೆ ಇಂಪ್ರೂವ್ಮೆಂಟ್, ಮೈಂಡ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಭಾವನೆ. ನನ್ನ ಮಗನ ನಾವು ಫಸ್ಟ್ ಇಯರ್ವರೆಗೂ ನಾವು ಮನೆ ಒಳಗೆ ಇಟ್ಕೊತಿದ್ವಿ, ಎಲ್ಲಿಗೂ ಕಳಿಸ್ತಿರ್ಲಿಲ್ಲ. ಒಂದು ಸೆಕೆಂಡ್ ಇಯರ್ ಸೆಕೆಂಡ್ ಬರ್ತಡೇ ಆದಮೇಲಿಂದ ಸ್ವಲ್ಪ ಕಳ್ಸೋಕೆ ಸ್ಟಾರ್ಟ್ ಮಾಡಿದ್ವಿ. ಅವಾಗಲಿಂದ ಅವನಿಗೆ ಚೆನ್ನಾಗಿ ಇಂಪ್ರೂವ್ ಆದ, ಹಾಗಾಗಿ ಹೇಳ್ತಾಯಿದ್ದೀನಿ. ಈಗ ಅದಾದ ನಂತರ ಮಕ್ಕಳನ್ನ ಸ್ವಲ್ಪ ಹೊತ್ತು ಆಟಾಡಿ ಸುಸ್ತಾಗಿ ಹೋಗಿದ್ರು, ಮಲ್ಕೊಳ್ಳಿ ಅಂತ ಮೇಲೊಂದು ಫ್ಯಾನು ಕೆಳಗೊಂದು ಫ್ಯಾನ್ ಹಾಕ್ಬಿಟ್ಟು ಸೆಕೆ ತುಂಬ ಇತ್ತು ಅಂತ ಅಂದ್ಬಿಟ್ಟು ಮಲಗಿಸಿದ್ದೆ. ಆಮೇಲೆ ತನು ಕೂಡ ಮಲ್ಕೊಂಡಿದ್ಲು, ಅವಳಿಗೆ ಕೂಡ ಫ್ಯಾನ್ ಹಾಕ್ಬಿಟ್ಟು ಮಲಗಿಸಿದ್ದೆ. ಅಣ್ಣ ತಂಗಿ ಇಬ್ಬರು ಒಂದೇ ಪೊಸಿಷನ್ನಲ್ಲಿ ಮಲಗಿದ್ದಾರೆ.
ಇದು ಇವತ್ತಿನ ನನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನ್ ಬೇಸಿಗೆ ರಜೆಯಲ್ಲಿ ಎರಡು ಮಕ್ಕಳ ಜೊತೆ ಹೀಗಿತ್ತು. Hope you like this video. Thanks for watching.